ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಖರ್ಜೂರದ ಹೋಳಿಗೆ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ ಇಲ್ಲಿ ಖರ್ಜೂರ ಬೇಕು, ಸಣ್ಣ ರವೆ ಎರಡು ಕಪ್ಪು, ಒಂದು ಕಪ್ಪು ಗೋಧಿ ಹಿಟ್ಟು, ಅರಿಶಿನ, ಉಪ್ಪು, ಒಂದು ಎರಡು ಟೀ ಸ್ಪೂನು ಎಣ್ಣೆ, ಒಂದು ಸ್ವಲ್ಪ ನೀರು. ಇಲ್ಲಿ ಖರ್ಜೂರದ ಜೊತೆಯಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಇದೆ ಟೀ ಸ್ಪೂನು. ಇದು ಖರ್ಜೂರ ಒಂದು ಕಪ್ ಇದ್ದರೆ ಇದು ಕಾಲು ಕಪ್ಪು ಗೋಡಂಬಿ ತೊಗೊಂಡಿದ್ದೀನಿ. ಇಲ್ಲಿ ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆ ತೊಗೋತೀನಿ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಕ ಫಸ್ಟು ಕಣ್ಕ ಕಲಿಸ್ಕೊಂಡು ಇಟ್ಕೋತೀನಿ. ಒಂದು ಎರಡು ಸಣ್ಣ ರವೆ ಹಾಕ್ಕೊಳ್ತಿದ್ದೀನಿ, ಒಂದು ಗೋಧಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ, ಆಮೇಲೆ ಒಂದು ಚಿಟಿಕೆ ಉಪ್ಪು. ಇವಾಗ ಇದು ಇದಕ್ಕೆ ನಾನು ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತೀನಿ. ನೋಡಿ, ಎಣ್ಣೆ ಕಾಯಿಸ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಇದು ಇವಾಗ ಇದನ್ನು ಕಲಿಸ್ಕೋತೀನಿ ಚೆನ್ನಾಗಿ. ಕಲಿಸ್ಬಿಟ್ಟು ಇದಕ್ಕೆ ನೀರು ಹಾಕ್ತಾ ಚೆನ್ನಾಗಿ ಕಣ್ಕನ ಕಲಿಸ್ಕೋತೀನಿ. ಇದು ಖರ್ಜೂರ ಬೆಲ್ಲ ನಿಮಗೆ ಒಂದು ಟೀ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನ್ ಆದರೆ ಒಂದು ಎರಡು ಟೇಬಲ್ ಸ್ಪೂನ್ ಸಾಕು ಬೆಲ್ಲ. ಖರ್ಜೂರ ನಿಮಗೆ ಅದು ನಾನು ಸಾಫ್ಟ್ ಖರ್ಜೂರ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ನಿಮಗೇನು ಹೆಚ್ಚು ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಗೋಡಂಬಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಬಾದಾಮಿನೂ ತೊಗೋಬೋದು. ನಾನು ಇವತ್ತು ಗೋಡಂಬಿ ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಇದು ಮಾಡಬೇಕು. ಇವಾಗ ಇದು ಎಣ್ಣೆನ ಹೀಗೆ ಒಂದು ಸ್ವಲ್ಪ ಹಚ್ಚಿಬಿಟ್ಟು ಇದನ್ನು ಒಂದು ಒಂದು ಗಂಟೆ ಬಿಟ್ಬಿಡ್ತೀನಿ. ಒಂದು ಒಂದು ಗಂಟೆ ಎರಡು ಗಂಟೆ ಬೇಕಾದರೂ ಬಿಡ್ಬೋದು, ತೊಂದರೆ ಇಲ್ಲ. ಚೆನ್ನಾಗಿ ಸಾಫ್ಟಾಗಿ ನಿಮಗೆ ಮಾಡೋದಕ್ಕಾಗುತ್ತೆ. ಇದನ್ನು ಮುಚ್ಚಿಟ್ಬಿಡ್ತೀನಿ. ನೋಡಿ, ಇವಾಗ ನಾನು ಗೋಡಂಬಿನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತು ಕೊಬ್ಬರಿನ, ಹ ಒಣ ಕೊಬ್ಬರಿನ ಮತ್ತು ಇಲ್ಲಿ ಏಲಕ್ಕಿ ನಾನು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇಷ್ಟು ಇದನ್ನು ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೋತೀನಿ ಎರಡನ್ನು. ನೋಡಿ, ಇದು ನುಣ್ಣಗಾಯಿತು. ಇದಕ್ಕೆ ಬೆಲ್ಲನೂ ಹಾಕ್ಬಿಡ್ತೀನಿ. ನಾನು ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಇವಾಗ ಇದು ಆಯಿತು. ಇವ ಇದನ್ನು ಈ ತಟ್ಟೆಗೆ ತೆಕ್ಕೋತೀನಿ. ಈಗ ನೋಡಿ, ಖರ್ಜೂರ ಹಾಕ್ತಿದ್ದೆ. ಇದು ಹಸಿ ಖರ್ಜೂರ. ನಿಮಗೆ ಒಣಗಿದ ನಿಮ್ಮ ಮನೇಲಿ ಇದೆ ಅಂತಂದರೆ ರಾತ್ರಿ ನೆನೆ ಹಾಕಿ ಅದನ್ನು ಮಾರನೇ ದಿನ ಅದನ್ನು ಬೀಜ ಎಲ್ಲ ಬಿಡಿಸಿ ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಇದು ಹಸಿ ಖರ್ಜೂರ, ನಾನು ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ನುಣ್ಣಗಾಯಿತು, ತುಂಬ ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ನಾನೊಂದು ಸ್ವಲ್ಪ ಗಸಗಸೆನ ಹುರಿದು ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಇವಾಗ ಆಯಿತು ಇದು ಖರ್ಜೂರ. ಈ ಪಾತ್ರೆಗೆ ಎಲ್ಲ ಹಾಕ್ಕೋತೀನಿ. ಈ ಕೊಬ್ಬರಿ ಗೋಡಂಬಿ ಎಲ್ಲ ಮಿಕ್ಸ್ ಕ ಮಿಕ್ಸ್ ಮಾಡಿದ್ದು, ಏಲಕ್ಕಿ ಎಲ್ಲ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಂಡೆ. ಇವಾಗ ಈ ಖರ್ಜೂರದ್ದಿದು ಹಾಕ್ಕೋತೀನಿ. ನೋಡ್ರಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ಹದ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಹೋಳಿಗೆ ನಿಮ್ಗೆ ಅಷ್ಟೇ ಚೆನ್ನಾಗಿ ಬರುತ್ತೆ. ನಿಮಗೆ ನೀಟಾಗಿ ಇದನ್ನು ತುಂಬಿ ಲಟ್ಸೋಕ್ಕೆ ಆರಾಮಾಗಿದೆ. ಅದೇ ನಾನು ಖರ್ಜೂರನ ಮಾತ್ರ ನೀವು ಹಸಿ ಖರ್ಜೂರ ಆದರೆ ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಇದು ಮಾಡಿಕೊಂಡು ಮಿಕ್ಸಿಗೆ ಹಾಕಿದ್ರೆ ಅದು ನೀಟಾಗಿ ಮಿಕ್ಸಿ ನುಣ್ಣಗಾಗತ್ತೆ. ಇಲ್ಲ ಅಂತಂದರೆ ನೀವು ಒಣ ಖರ್ಜೂರ ಇದೆ ನಮ್ಮ ಮನೇಲಿ ಅಂದರೆ ರಾತ್ರಿ ನೆನೆ ಹಾಕಿ ಮಾರನೇ ದಿನ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದು ರೆಡಿ ಆಯಿತು. ನೋಡಿ, ಈ ಥರ ಉಂಡುಂಡೆ ಮಾಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿರಿ ಹದ. ನಾನಿವಾಗ ಗೋಡಂಬಿ ಮಾತ್ರ ಹುರ್ಕೊಂಡಿದ್ದೀನಿ ಅಷ್ಟೇ, ಇನ್ಯಾವುದು ನಾನೇನು ಹುರ್ಕೊಂಡಿಲ್ಲ. ಇವಾಗ ಇದನ್ನು ನೀಟಾಗಿ ಇಟ್ಬಿಡ್ತೀನಿ. ಇವಾಗ ಇದು ಆ ಕಣಕ ಇದು ಮಾಡಿದ್ದೀನಿ, ಅದು ಒಂದು ಒಂದು ಗಂಟೆನಾದರೂ ಆಗಬೇಕು. ಹೂರಣನೂ ರೆಡಿ ಆಯಿತು. ಆಮೇಲೆ ಹೋಳಿಗೆ ಮಾಡ್ತೀನಿ. ನೋಡಿ, ಇಲ್ಲಿ ಕಣಕ ರೆಡಿ ಆಗಿದೆ. ಕಲಸಿಟ್ಟಿದ್ನಲ್ಲ, ಎರಡು ಗಂಟೆ ಆಗಿತ್ತು ನಾನು ಕಲಸಿಟ್ಟು ಟೈಮ್ ನೋಡಿಕೊಂಡೆ. ಇವಾಗ ಹೂರಣನು ಎಲ್ಲ ಹದವಾಗಿ ಚೆನ್ನಾಗಿದೆ. ಅಕಸ್ಮಾತ್ ನಿಮ್ಗೆ ಏನಾನ ಇದು ಒಂಚೂರು ಗಟ್ಟಿ ಆಯಿತು ಹೂರಣ ಅಂದರೆ ನೀವೊಂಚೂರು ಹಾಲು ಹಾಕ್ಕೊಂಡು ಸರಿ ಮಾಡ್ಬೋದು. ಇವಾಗ ನಂದು ಸರಿ ಇದೆ. ಇವಾಗ ನಾನು ಇದನ್ನು ಮಾಡಿ ತೋರಿಸ್ತೀನಿ.
ನೋಡಿ, ಈ ಥರ ಎಲ್ಲ ಕಣಕನ ತಗೊಂಡು ಸರಿ ಅಷ್ಟೇ ಹೂರ್ಣನೂ ತಗೋತೀನಿ. ತಗೊಂಡು ಈ ಥರ ತುಂಬ್ಕೋತೀನಿ. ಎಲ್ಲ ಈ ಥರ ಮಾಡ್ಕೋತೀನಿ. ಎಕ್ಸ್ಟ್ರಾ ಕಣ್ಕ ಇತ್ತು ಅಂದರೆ ತೆಕ್ಕೋಬೋದು, ಹಿಂಗೆ ತೆಕ್ಕೊಂಬಿಟ್ರೆ ಆಗುತ್ತೆ. ಈ ಥರ ಎಲ್ಲದನ್ನು ಮಾಡ್ಕೋತೀನಿ. ನೋಡಿ, ಎಲ್ಲ ಈ ಥರ ಉಂಡೆ ಮಾಡಿಕೊಂಡೆ. ಇವಾಗ ಲಟ್ಟಿಸಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾ ನಾನು ಲಟ್ಟಿಸಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಗೋಡಂಬಿ ಹಾಕಿದ್ದೀನಿ, ಬೇಕಾದರೆ ಬಾದಾಮಿನೂ ಹಾಕ್ಬೋದು. ನಾನು ಇವತ್ತು ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ, ಖರ್ಜೂರ, ಗೋಡಂಬಿ ಸ್ವಲ್ಪನೇ. ನೋಡಿ ಎಷ್ಟು ಚೆನ್ನಾಗಿ ಅದು ಇದಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಮಾಡ್ಬೋದು, ಧಾರಾಳವಾಗಿ ಇಟ್ಕೊಂಡು ತಿನ್ಬಹುದು. ಇದನ್ನು ಇರುತ್ತೆ. ಇದು ಒಣಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪನೇ, ಎಲ್ಲನೂ ಸ್ವಲ್ಪನೇ ದಾ ಬಾದಾ ಗೋಡಂಬಿನೂ ಸ್ವಲ್ಪನೇ ಹಾಕಿದ್ದೀನಿ, ಕ ಇದನ್ನು ಒಣ ಕೊಬ್ಬರಿನೂ ಕ ಸ್ವಲ್ಪನೇ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತೆಳ್ಳಗೆ ಮಾಡ್ಕೋಬೋದು. ನೋಡಿ, ಎಲ್ಲದನ್ನು ಈ ಥರನೇ ನಾನು ಲಟ್ಟಿಸಿ ಲಟ್ಟಿಸ್ಬಿಟ್ಟು ಬೇಯಿಸ್ತೀನಿ. ನೋಡಿ, ಕೊನೆದು ಲಟ್ಟಿಸ್ತಿದ್ದೀನಿ. ಚೆನ್ನಾಗಿ ಲಟ್ಟಿಸ್ಬೋದು. ನೋಡಿ, ಒಂದ್ರ ಮೇಲೆ ಒಂದು ಇಟ್ಟರು ನಿಮ್ಗೇನದೇನು ಇದಾಗಲ್ಲ, ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಹದವಾಗಿ ಹೀಗೆ ಕಲಿಸ್ಕೊಂಡ್ಬಿಟ್ರೆ ನಿಮಗೆ ಕಣಕ ಚೆನ್ನಾಗಿ, ಕಣಕ ಹೂರಣ ಎರಡೂ ಸರಿ ಇತ್ತಂದರೆ ನಿಮ್ಗೆ ಹೋಳಿಗೆ ಮಾಡೋದು ತುಂಬ ಸುಲಭ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇವಾಗ ಇದನ್ನೆಲ್ಲ ನಾನು ಹೆಂಚು ಮೇಲೆ ಹಾಕಿ ಬೇಯಿಸ್ತೀನಿ. ಏನೂ ಇದಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತವಾ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೆ. ಇವಾಗ ತವಾ ಇದಾಗಿದೆ, ಬಿಸಿಯಾಗಿದೆ. ಇವಾಗ ಒಂಚೂರು ತುಪ್ಪ ಹಾಕ್ತೀನಿ. ಇದು ಖರ್ಜೂರ ಆಗಿರೋದ್ರಿಂದ ತುಪ್ಪದಲ್ಲಿ ಮಾಡಿದ್ರೆ ನಿಮಗೆ ಒಳ್ಳೆಯದು, ಹಾಗಾಗಿ ತುಪ್ಪ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಇದನ್ನು ಹಾಲು ಹಾಕ್ಕೊಂಡು ತಿನ್ನಬಹುದು, ನಿಮಗೆ ಚೆನ್ನಾಗಿರುತ್ತೆ. ಖರ್ಜೂರ ಮಕ್ಕಳಿಗೆ ಕೊಡೋಕ್ಕಂತೂ ತುಂಬ ಒಳ್ಳೆಯದಲ್ವ. ನಿಮಗೆ ಅವ್ರಿಗೆ ನೀಟಾಗಿ ಡ್ರೈ ಫ್ರೂಟ್ಸ್ ಕೊಟ್ಟಂಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಿದೆ ಅದು.
ನಿಧಾನಕ್ಕೆ ಅದನ್ನು ಬೇಯಿಸ್ಕೋಬೇಕು. ನಿಮಗೆ ಒಂದು ಒಂದು ಹದಿನೈದು ದಿನ ಅಂತೂ ಗ್ಯಾರಂಟಿ ಇರುತ್ತೆ, ಇದು ಏನೂ ಆಗಲ್ಲ. ಒಣಕೊಬ್ಬರಿ ಹಾಕಿರೋದ್ರಿಂದ ನಿಮಗೆ ಇರುತ್ತೆ. ಹಸಿ ಕೊಬ್ಬರಿ ಹಾಕಿಲ್ಲ ನಾನು, ಒಣಕೊಬ್ಬರಿನೇ ಹಾಕಿದ್ದೀನಿ. ಖರ್ಜೂರ ಇದಕ್ಕೆ ನಾನೊಂದು ಸ್ವಲ್ಪನೂ ನಾನೇನು ಹೂರಣಕ್ಕೆ ನೀರು ಹಾಕಿಲ್ಲ. ಆ ಕ ಹಸಿ ಖರ್ಜೂರ ಆಗಿರೋದ್ರಿಂದ ನಿಮಗೆ ಅದು ಅದೇ ಥರನೇ ನಾನು ಮಿಕ್ಸಿಗೆ ಹಾಕಿ ಇದು ಮಾಡಿದ್ದೀನಿ. ಗೋಡಂಬಿ ಒಂದು ನಾನೊಂದು ಸ್ವಲ್ಪ ಹುರ್ಕೊಂಡಿದ್ದೀನಿ ಅಷ್ಟೇ. ಗೋಡಂಬಿ ಮತ್ತು ಮತ್ತು ಇದು ತೆಗಿತೀನಿ, ಇದನ್ನು ಇನ್ನೊಂದು ಹಾಕ್ತೀನಿ. ಗಸಗಸೆ ಮತ್ತು ಗೋಡಂಬಿ ಎರಡನ್ನೂ ಹುರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಧಾರಾಳವಾಗಿ ಧೈರ್ಯವಾಗಿ ಕೊಡ್ಬೋದು. ಬೆಲ್ಲ ಏನು ಜಾಸ್ತಿ ಹಾಕಿಲ್ಲ ನಾನು, ಎರಡು ಟೇಬಲ್ ಸ್ಪೂನ್ ಅಷ್ಟೇ. ಒಂದು ಬಟ್ಲು ಖರ್ಜೂರಕ್ಕೆ ಎರಡು ಟೇಬಲ್ ಸ್ಪೂನು, ಕಾಲು ಕಪ್ಪು ಗೋಡಂಬಿ ಹಾಕಿದ್ದೀನಿ, ಒಂದು ಎರಡು ಟೀ ಸ್ಪೂನು ಇದು ಗಸಗಸೆ ಹಾಕಿದ್ದೀನಿ ಅಷ್ಟೇ. ಏಲಕ್ಕಿ ಒಂದು ಎರಡು ಹಾಕಿದ್ದೀನಿ, ಚೆನ್ನಾಗಿ ಪುಡಿ ಮಾಡಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ನಿಮಗೆ ತಿನ್ನೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಎಷ್ಟು ಹಾಂ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಿದೆ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ತಿನ್ನಬಹುದು. ಘಮ್ ಅಂತಿದೆ ನೋಡಿ, ಅದು ಆ ಖರ್ಜೂರದ ವಾಸನೆ ಗೊತ್ತಾಗ್ತಿದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮಾಡ್ಕೋಬೋದು ಧಾರಾಳವಾಗಿ, ಮನೆಯಲ್ಲೇ ಮಾಡಿಕೊಂಡು ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ತಿನ್ನಬಹುದು. ನೋಡಿ ಈ ಥರ ಖರ್ಜೂರದ ಹೋಳಿಗೆ ಮಾಡಿಕೊಂಡು ತುಪ್ಪದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು, ಮತ್ತು ದೊಡ್ಡವರು ತಿನ್ಬೋದು, ಎಲ್ರಿಗೂ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ತಿಂದಂಗೆ ಆಗುತ್ತೆ. ಅದ್ರ ಜೊತೆ ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಲು ಹಾಕ್ಕೊಂಡು ತಿನ್ಬೋದು. ಬೆಲ್ಲ ಕಡಿಮೆ ಹಾಕಿ ಮಾಡಿರೋಂಥ ಹೋಳಿಗೆ ಖರ್ಜೂರದ ಹೋಳಿಗೆ. ನಿಮ್ಮನೆಯಲ್ಲೂ ಈ ಥರ ಹಬ್ಬದಲ್ಲಿ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.